ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆಯ ಕುರಿತಂತೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ತಮ್ಮಲ್ಲಿಯೇ ಒಂದು ರೀತಿ ಆಂತರಿಕ ಚರ್ಚೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಬೆನ್ನಲ್ಲೇ ಸಿದ್ದು ಇಳಿದು ಶೀಘ್ರವೇ g parameshwar CM ಆಗಲಿ, g parameshwar CM ಆಗಲಿ ಅಂತ ಹೇಳಿ ಹಾಲು ಮತದ ಗೊರವಯ್ಯ ಕಾರ್ಣಿಕ ಭವಿಷ್ಯ ನುಡಿದಿದ್ದಾರೆ. g parameshwar CM ಆಗಲಿ ಅನ್ನೋದಾಗಿ ಆಶೀರ್ವಾದವನ್ನ ಮಾಡಿದ್ದಾರೆ. ಕಾರ್ಣಿಕ ಭವಿಷ್ಯ ನುಡಿದಿದ್ದಾರೆ ಹಾಲು ಮತದ ಗೊರವಯ್ಯ. ಚರ್ಚೆಗೆ ಗ್ರಾಸವಾಯಿತು ಇದೀಗ ಗೊರವಯ್ಯನ ಕಾರ್ಣಿಕ ಭವಿಷ್ಯ. ಜಿ ಪರಮೇಶ್ವರ್ಗೆ ಶೀಘ್ರದಲ್ಲೇ ಮುಖ್ಯಮಂತ್ರಿಯ ಭಾಗ್ಯ ದೊರೆಯುತ್ತೆ. ಪವರ್ ಶೇರಿಂಗ್ ಹಾಗೂ ಹನಿ ಟ್ರ್ಯಾಪ್ ಗದ್ದಲವೇ ಈಗ ಸಾಕಷ್ಟು ಸಂಚಲನವನ್ನ ಮೂಡಿಸುತ್ತದೆ. ಹಾಗೆ ಇದರ ಬೆನ್ನಲ್ಲೇ g parameshwar CM ಆಗಲಿ ಅಂತ ಹೇಳಿ ಹಾಲುಮತದ ಗೊರವಯ್ಯ ನೀಡಿರುವಂತಹ ಒಂದು ಕಾರ್ಣಿಕ ಭವಿಷ್ಯ ಹೊಸ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿಗೆ ಭೇಟಿ ನೀಡಿ ಭವಿಷ್ಯವನ್ನ ನುಡಿದಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವಂತಹ ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ಹಾಲುಮತ ಜನಾಂಗದ ಗೊರವಯ್ಯನವರಿಂದ ಕಾರ್ಣಿಕ ನುಡಿದಿದ್ದಾರೆ. ಕಚೇರಿಗೆ ಆಕಸ್ಮಿಕವಾಗಿ ಭೇಟಿಯನ್ನ ನೀಡಿ ಗೊರವಯ್ಯ ಕಾರ್ಣಿಕ ನುಡಿದಿದ್ದಾರೆ. ಮಾರ್ಚ್ 20ರಂದು ಕಚೇರಿಗೆ ಬಂದಿದ್ರು ಮೂವರು ಗೊರವಯ್ಯರು. ಗೃಹ ಸಚಿವ dr. g parameshwar ಅವರು ಸಿಎಂ ಆಗ್ಲಿ ಅಂತ ಹೇಳಿ ಇವರು ಆಶೀರ್ವಾದವನ್ನ ಮಾಡಿದ್ದಾರೆ. ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ಡಾಕ್ಟರ್ ನಾಗಣ್ಣ ಅವರಿಗೆ ಕಾರ್ಣಿಕ ಭವಿಷ್ಯವನ್ನ ನುಡಿದು ಆಶೀರ್ವಾದವನ್ನ ಮಾಡಿದ್ದಾರೆ.
ಅವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ಅಂದ್ರೆ ಒಟ್ಟು ಮಾಡ್ತಾರ ಕೊಡ್ಗ.
ಅಣ್ಣರ ಹೆಸರಲ್ಲಿ ಅನ್ನದಾನ ಮಾಡ್ತೇನೆ. ನಮ್ಮ ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ಅಂದ್ರೆ ಒಟ್ಟು ಮಾಡ್ತಾರ ಕೊಡ್ಗ.
ಅಣ್ಣರ ಹೆಸರಲ್ಲಿ ಅನ್ನದಾನ ಮಾಡ್ತೇನೆ. ನಮ್ಮ ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ಅಂದ್ರೆ ಒಟ್ಟು ಮಾಡ್ತಾರ ಕೊಡ್ಗ.
ಅಣ್ಣರ ಹೆಸರಲ್ಲಿ ಅನ್ನದಾನ ಮಾಡ್ತೇನೆ. ನಮ್ಮ ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ಅಂದ್ರೆ ಒಟ್ಟು ಮಾಡ್ತಾರ ಕೊಡ್ಗ.
ಅಣ್ಣರ ಹೆಸರಲ್ಲಿ ಅನ್ನದಾನ ಮಾಡ್ತೇನೆ. ನಮ್ಮ ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ಅಂದ್ರೆ ಒಟ್ಟು ಮಾಡ್ತಾರ ಕೊಡ್ಗ.
ಅಣ್ಣರ ಹೆಸರಲ್ಲಿ ಅನ್ನದಾನ
ಇನ್ನು ಸಿದ್ದು ಇಳಿದು ಶೀಘ್ರವೇ g parameshwar CM ಆಗಲಿ, g parameshwar CM ಆಗಲಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿದ್ದಾರೆ. ಹಾಲು ಮತದ ಗೊರವಯ್ಯ ಕಾರ್ಣಿಕ ಭವಿಷ್ಯವನ್ನ ನುಡಿದಿದ್ದಾರೆ. ಈಗಾಗಲೇ ಪವರ್ ಶೇರಿಂಗ್ ಕುರಿತಂತೆ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಹಾಗೆ ಹನಿ ಟ್ರ್ಯಾಪ್ ಕೂಡ ಒಂದು ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿದೆ. ಈ ನಡುವೆ ಹಾಲು ಮತದ ಗೊರವಯ್ಯ ನುಡಿದಿರುವಂತಹ ಕಾರ್ಣಿಕ ಭವಿಷ್ಯ ಇದೀಗ ಹೊಸ ಚರ್ಚೆಗೆ ಗ್ರಾಸವಾಗಿದೆ. ಗೃಹ ಸಚಿವ ಡಾಕ್ಟರ್ g parameshwar ಅವರು ಸಿಎಂ ಆಗಲಿ ಅಂತ ಹೇಳಿ ಆಶೀರ್ವಾದವನ್ನ ಮಾಡಿದ್ದಾರೆ. ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿಗೆ ಹೇಳಿದ್ದಾರೆ.
ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರದಲ್ಲಿ ಇಳಿದು ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ನಂತರ ಒಟ್ಟು ಮಾಡ್ತಾರ ಕೊಡ್ಗ.
ಅಣ್ಣರ ಹೆಸರಲ್ಲಿ ಅನ್ನದಾನ ಮಾಡ್ತೇನೆ. ನಮ್ಮ ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯ.
ಎಸ್, ಈ ಕುರಿತು ಮಾತನಾಡೋದಕ್ಕೆ ಗೃಹ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿಯಾಗಿರುವ ಡಾಕ್ಟರ್ ನಾಗಣ್ಣ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾತನಾಡ್ಸೋಣ. ನಮಸ್ಕಾರ ಸರ್.
ಸರ್ ಮೇಡಮ್ ನಮಸ್ಕಾರ ಮೇಡಮ್.
ಓಕೆ ಸರ್, ಇನ್ನು ಕಾರ್ಣಿಕ ಭವಿಷ್ಯವನ್ನ ನುಡಿದಿದ್ದಾರೆ ಹಾಲು ಮತದ ಗೊರವಯ್ಯ ಅವರು. ಸೊ ಹಾಗಾಗಿ ಸಾಕಷ್ಟು ಚರ್ಚೆಗೆ ಕೂಡ ಇದು ಕಾರಣವಾಗ್ತಾ ಇದೆ. ಏನ್ ಹೇಳಿದ್ದಾರೆ?
ಏನಿಲ್ಲ, ನಮ್ದು ಜಿಲ್ಲಾ ಉಸ್ತುವಾರಿ ಕಚೇರಿ ಇದೆ ಡಾಕ್ಟರ್ g parameshwar ಅವ್ರದ್ದು.
ಓಕೆ,
ಅದು ನಾವು ಇಲ್ಲಿ ಕೆಲಸ ಮಾಡ್ತಿರೋ ಸಂದರ್ಭದಲ್ಲಿ ಸುಮಾರು 3 ಜನ ಗೊರವೆಗಳು ನಮ್ಮ ಕಚೇರಿಗೆ ಬಂದ್ರು.
ಓಕೆ
ಏಕಾಏಕಿ ಬಂದ್ರು. ನಾನು ಇಲ್ಲ ಬೇಡ ನಡ್ರಿ ಹೊರಗಡೆ ಅಂತಂದೆ. ಇಲ್ಲ ಇಲ್ಲ ಏನೋ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ಅವರೇ ಒಳಗಡೆ ಬಂದ್ರು. ಒಳಗಡೆ ಬಂದು ಹಲೋ
ಓಕೆ ಸರ್, ಹೇಳಿ ಸರ್, ಹೇಳಿ.
ಒಳಗಡೆ ಬಂದ್ಬಿಟ್ಟು ಕೂತು, ಇಲ್ಲ ನೋಡಿ ಹಿಂಗೆ ನಿಮ್ಮ ಮಂತ್ರಿಗಳಿಗೆ ಯೋಗ ಇದೆ ಹಂಗೆ ಹಿಂಗೆ ಅಂತಂದ್ರು. ನಾವೇ ನಂಬಲಿಲ್ಲ ಆಗ್ತಿಲ್ಲ. ತಿರ್ಗಿ ಅವರೆಲ್ಲ ಕಾರ್ಣಿಕ ನೋಡಿ ಹಿಂದಿಂದೆ ಮಾಡಿದ್ರೆ ತೋರಿಸಿದ್ರು. ತೋರಿಸಿ ಹಿಂಗೆ ಡಾಕ್ಟರ್ g parameshwar ಈಗ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು ಮೇಡಮ್.
okay ಓಕೆ, ಹೀಗೆ ಈ ರೀತಿಯಾಗಿ ಗೊರವಯ್ಯ ನುಡಿರೋ ಅಂಥದ್ದು ಏನಾದರೂ g parameshwar ಅವರ ಗಮನಕ್ಕೆ ಬಂದಿದ್ಯಾ ಹೇಗೆ, ಅಥವಾ ಅವರೇನಾದರೂ ಈ ಕುರಿತಂತೆ ಪ್ರತಿಕ್ರಿಯೆ ನೀಡಿದ್ದಾರಾ?
ಇಲ್ಲ, ಗೊತ್ತಿಲ್ಲ, ಅದು ಬಂದಿದ್ದೇನೋ ಗೊತ್ತಿಲ್ಲ, ಅದೇ ನನಗೆ ಮಾಹಿತಿ ಇಲ್ಲ ಮೇಡಮ್, ಮಾಹಿತಿ ಇಲ್ಲ.
ಓಕೆ ಓಕೆ ಸರ್,
ಹೀಗೆ ಬಂದ್ರು, ಹೀಗೆ ಬಂದು ಎಲ್ಲ ಹಿಂಗೆ ಎಲ್ಲ ಕೂತಿರ್ಲಿ, ಎಲ್ಲ ಸಾರ್ವಜನಿಕರೆಲ್ಲ ಕೂತಿದ್ರು.
ಓಕೆ
ನಮ್ಮ ಆಫೀಸಲ್ಲಿ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ರು. ವಿಡಿಯೋ ಮಾಡ್ಕೊಂಡು ಹಂಗೆ ಹುಡುಗರೆಲ್ಲ ಒಂದೊಂದು ಹುಡುಗರು ಹಂಗೆ ಇದು ಮಾಡಿದ್ದಾರೆ.
okay, ಹಾಂ,
ಅದು ಹಿಂಗೆ ಹೋಗಿದೆ.
ಓಕೆ ಸರ್, ಹಾಗಾಗಿ ಇದು ಮತ್ತಷ್ಟು ಚರ್ಚೆಗೆ ಕಾರಣವಾಗ್ಬೋದಾ ಹೇಗೆ?
ಏನಿಲ್ಲ, ಅದು ಭಗವಂತನ ಇಚ್ಛೆ. ಅದು ಅದೇನೋ ಏನಾದ ಒಬ್ಬ ಹಾಲು ಮತದ ಗುರುಗಳು ಗೊರವಯ್ಯನವರು ಅಂತಂದ್ರೆ ನಾವು ನಮ್ಮ ಸಮಾಜದಲ್ಲಿ ಒಂದು ಒಂದು ಉನ್ನತವಾದ ಗೌರವ ಇದೆ ಅವ್ರಿಗೆ.
ಹೌದು.
ದೈವ ರೂಪವಾಗಿ ದೈವ ತರ ಕಾಣ್ತಾ ಇದ್ದೇವೆ.
ಓಕೆ
ಅವ್ರಿಗೆ ಏನೋ ದೈವ ಸ್ಮರಣೆಯಾಗಿ ಬಂದು ಏನೋ ಬಂದು ಹೇಳಿದಾರೆ ಏನೋ ನನ್ನ ಅದು ಗೊತ್ತಿಲ್ಲ. ಬಟ್ ಹೇಳಿ ಅವರು ಹೊರಟೋದ್ರು.
okay
ಅವ್ರೇನು ನಮ್ಮ ಹತ್ರ ಏನು ಇದು ಮಾಡಲ್ಲ, ಹೊರಟೋದ್ರು ಅವರು.
ಓಕೆ
ಏನೋ ದೈವ ಸಂಕಲ್ಪ, ಪಂಚಭೂತಗಳು ಏನೇನಿದೆಯೋ ಲೀಲೆ ಏನಾಗುತ್ತೋ ಅವರ ಹೇಳಿಕೆಗಳು ಕೂಡ ನಾನು ಹೇಳಿ ನಂಬಿಲ್ಲ ಆಕ್ಚುಲಿ. ನಾನು ಬೇಡ ಹೋಗ್ರಿ ಅಂತ ಹೇಳ್ಬೇಕು, ಇಲ್ಲ ಬೇಡ ಅಂತ.
okay
ಆದ್ರೆ ಅವರು ಬಿಡ್ಲಿಲ್ಲ, ಬಿಡ್ದಂಗಿಲ್ಲ, ಈ ತರ ಆಗುತ್ತೆ ಆಗುತ್ತೆ ಅಂದ್ರೆ ನೋಡೋಣ, ದೈವ ಸಂಕಲ್ಪ
ಓಕೆ
ಅವರೆಲ್ಲ ಏನಾಗುತ್ತೋ ನೋಡ್ಬೇಕು madam.
okay sir, thank you sir, Zee Kannada news ಜೊತೆಗೆ ಮಾತನಾಡಿದ್ದಕ್ಕೆ.
Thanks. ಓಕೆ.
ನಾಗಣ್ಣವ್ರ ಕೈಯಾಗ ಇವತ್ತು ಮುಂದಿನ ಸಿದ್ದರಾಮಯ್ಯರು ಅತಿ ಶೀಘ್ರ ಮುಂದಿನ ಜಿ ನಮ್ಮ ಪರಮೇಶ್ವರನವರು ಮುಖ್ಯಮಂತ್ರಿ ಆಗಿ ಒಳ್ಳೇದಾಗ್ಬೇಕಂತ ಆಶೀರ್ವಾದ ಮಾಡಿ ನಾನು ಹೋಗ್ತೇನೆ.
ಹೆಚ್ಚಿಗೆ ಆಗೈತೆ ನಂತರ
ಅಣ್ಣರ ಹೆಸರಲ್ಲಿ ಅನ್ನದಾನ ಮಾಡ್ತೇನೆ. ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.